ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 71. ಸಾರಿ, ಲೇಟ್ ಆಯಿತು ಎಂದಳು ಬಾಲ್ಕನಿಯ ಬಳಿ ಬಂದಾಗ. ಮರೂನ್ ಬಣ್ಣದ ಪ್ಲೇನ್ ಸೀರೆಗೆ ಗೋಲ್ಡನ್ ಬಣ್ಣದ ಬ್ಲೌಸ್ ತೊಟ್ಟಿದ್ದಳು. ಎದೆಯ ಮೇಲೆ ಅವ ಕಟ್ಟಿದ್ದ ತಾಳಿ ಒಂದೇ ಇತ್ತು. ಕಿವಿಯಲ್ಲಿ ಹರಳಿನ ಚಿಕ್ಕ ಓಲೆ, ಕೈಯಲ್ಲಿ ಒಂದೊಂದೇ ಬಳೆ. ಕೂದಲನ್ನು ಸಣ್ಣ ಕ್ಲಿಪ್ಪಿನಲ್ಲಿ ಬಂಧಿಸಿದರೂ ಅವು ಅವಳ ಮುಖದ ಮೇಲೆ ಹಾರಾಡುತ್ತಿದ್ದವು. ಜೊತೆಗೆ ಅವಳು ಆಗ ತಾನೇ ಸ್ನಾನ ಮಾಡಿದ್ದರ ಘಮ. ಅವಳು ಪಕ್ಕ ಬಂದು ಕುಳಿತರೂ ಅವಳನ್ನೇ ನೋಡುತ್ತಿದ್ದ ಶಿವ. ಸರಳವಾದ ಅವಳಂದವೇ ಅವನನ್ನು ಕೆಣಕುವುದಲ್ಲವೇ? ನಿನ್ನಿಷ್ಟದ ಮೀನು ಅಂತ ನಿನಗೆ ಗೊತ್ತಾಗಿದೆ ಆಗಲೇ ಎಂದವಳು ತಟ್ಟೆ ಹಿಡಿದು ಊಟಕ್ಕೆ ಬಡಿಸಿದಳು. ಅವ ರಾಯರ ಮುಂದೆ ಅವಳ ಅಂದಕ್ಕೆ ಹೊಗಳದೆ ಕುಳಿತ. ನಾಲ್ಕು ಜನ ಖುಷಿಯಿಂದ ಮಾತನಾಡುತ್ತಾ ಊಟ ಮಾಡಿದರು. ಅರ್ಧ ಗಂಟೆಯೇ ಕಳೆಯಿತು ಊಟ ಮುಗಿಯುವಷ್ಟರಲ್ಲಿ. ಅವಳ ಅಡುಗೆಯನ್ನು ಶಿವ ಹೊಗಳದೆ ಊಟ ಮಾಡಿ ಮುಗಿಸಿದ. ಶಾರದಮ್ಮನ ಜೊತೆ ರಾಯರು ಪಾತ್ರೆಗಳನ್ನು ಹಿಡಿದು ಕೆಳಗೆ ನಡೆದರು. ಈಗ ಅವರಿಬ್ಬರೇ ಆ ಬಾನಂಗಳದ ಬೆಳಕಲ್ಲಿ. ಅಲ್ಲಿ ಕುತ್ಕೊಳ್ಳೋಣ ಬಾ ಕರೆದಳು ಶಕ್ತಿ ಅಲ್ಲಿದ್ದ ಜೋಕಾಲಿಯನ್ನು ಅವನಿಗೆ ತೋರಿಸಿ. ಅವ ಮೇಲೆದ್ದು ಅವಳ ಕೈ ಹಿಡಿದು ಜೋಕಾಲಿಯತ್ತ ಬಂದ. ಊಟ ಹೇಗಿತ್ತು ಅಂತ ಹೇಳಿಲ್ವಲ್ಲ ನೀನು ಕೇಳಿದಳು ಅವನ ಪಕ್ಕ ಕುಳಿತುಕೊಳ್ಳುತ್ತಲೇ. ತುಂಬ ರುಚಿಯಾಗಿತ್ತು ಸಪ್ಲೈಯರ್ ಹೆಂಡ್ತಿ ಎಂದ ಅವಳನ್ನೇ ನೋಡುತ್ತಾ. Thank you. ನಾವಿಬ್ಬರು ಈ ಬಾಲ್ಕನಿಯಲ್ಲಿ ಲಾಕ್ ಆಗಿದ್ದ ದಿನ ನೆನಪಿದೆಯಾ ಶಿವ ನಿನಗೆ? ಹಿಂದಿನ ದಿನಗಳನ್ನು ನೆನೆದು ಕೇಳಿದಳು. ಆ ದಿನ ಮರೆಯೋದಕ್ಕಾದರೂ ಹೇಗೆ ಸಾಧ್ಯ? ಆವತ್ತು ನಿನ್ನನ್ನು ನೋಡೋದಕ್ಕೆ ಅಂತಾನೆ ಬಂದು ಇಲ್ಲಿ ಸಿಕ್ಕಾಕೊಂಡಿದ್ದೆ ನಾನು. ಹೌದಾ? ಆಶ್ಚರ್ಯದಿಂದ ಎಂದಳು. ಹ್ಞೂ, ನಿನಗೆ ಇನ್ನೊಂದು ಸತ್ಯ ಹೇಳ ಅವನೆಂದಾಗ ಏನು ಎಂದಳು. ಅವತ್ತು ನಮ್ಮಿಬ್ಬರನ್ನ ಇಲ್ಲಿ ಲಾಕ್ ಮಾಡಿದ್ದು ಬೇರೆ ಯಾರೂ ಅಲ್ಲ, ನಿಮ್ಮ ತಂದೆನೇ. ಅವರದ್ದೇ ಪ್ಲ್ಯಾನ್ ಆಗಿತ್ತು ಅದೆಲ್ಲ. ಶಾರದಮ್ಮ ಅವರಿಗೆ ಸಹಾಯ ಮಾಡಿದ್ದಾರೆ ಎಂದವನ ಮಾತು ಅವಳಿಗೆ ಅಚ್ಚರಿಯೇ. ವಾಟ್, ನಿಜವಾಗ್ಲೂ? ನಂಬಲಾಗಲಿಲ್ಲ ಅವಳಿಗೆ. ಹಾಂ, ನಿಜವಾಗ್ಲೂ. ನಮ್ಮಿಬ್ಬರ ಮಧ್ಯ ಪ್ರೀತಿ ಬೆಳೀಲಿ ಅಂತ ಆ ಉಪಾಯ ಮಾಡಿದ್ರು ಸರ್. ಬೇಕಾದರೆ ಹೋಗಿ ಕೇಳು ಎಂದ ಅವಳ ತೋಳು ಬಳಸಿ. ನಿನಗೆ ಹೇಗೆ ಗೊತ್ತು ಇದೆಲ್ಲ? ನೀನು ಅವ್ರ ಉಪಾಯದಲ್ಲಿ ಇದ್ದೇನೋ? ಅನುಮಾನದಿಂದ ಕೇಳಿದಳು. ನಾನು ಆಗ ನಿನ್ನನ್ನು ಪ್ರೀತಿಸ್ತಿದ್ದೆ ನಿಜ. ಆದರೆ ನಿಮ್ಮ ತಂದೆ ತಲೆಯಲ್ಲಿ ನಮ್ಮಿಬ್ಬರನ್ನ ಒಂದು ಮಾಡೋ ಯೋಚನೆ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಹೇಗೋ ಅಪ್ಪನ ಆಸೆ ನನ್ನ ಪ್ರೀತಿ ಒಂದೇ ಆಯ್ತಲ್ಲ, ಅದೇ ಖುಷಿ ನನಗೆ ಎಂದಳು ಅವನ ತೋಳಿನ ಮೇಲಿದ್ದ ಹಚ್ಚೆಗೊಂದು ಮುತ್ತಿಟ್ಟು. ಅವತ್ತು ಇದೇ ಜಾಗದಲ್ಲಿ ನನ್ನ ಪಕ್ಕದಲ್ಲಿ ಕುತ್ಕೊಳ್ಳೋಕೆ ಹೆದರಿದ್ದೆ. ಇವತ್ತು ಇದೇ ಜಾಗದಲ್ಲಿ ಮುತ್ತು ಕೊಟ್ಟು ಪ್ರೀತಿ ಹೆಚ್ಚಿಸ್ತಿದೀಯಾ ಎಂದ ಅವಳನ್ನೇ ನೋಡುತ್ತಾ. ಅವಳು ಮಾತನಾಡದೆ ಅವನೆದೆಗೊರಗಿದಳು. ಏನು ವಿಶೇಷ ಇವತ್ತು, ಇಷ್ಟೊಂದೆಲ್ಲ ಪ್ಲ್ಯಾನ್ ಮಾಡಿದೀಯಾ ಕೇಳಿದ ಪ್ರೀತಿಯಿಂದ.
ಹೊರಗಡೆ 2 ದಿನ ಸುತ್ತಾಡೋಕೆ ಹೋಗೋಣ ಅಂದರೆ ಬರೋದಿಲ್ಲ ಅಂತೀಯ, ಅದಕ್ಕೆ ಮನೆಯಲ್ಲೇ ಈ ಥರ ಪ್ಲ್ಯಾನ್ ಮಾಡಿದೆ ಎಂದವಳು ಅವನೆದೆಯ ಮೇಲೆ ತಲೆ ಇಟ್ಟು ದೂರದ ಆಕಾಶ ನೋಡುತ್ತಿದ್ದಳು. ಹೊರಗಡೆ ಅಂದರೆ ಎಲ್ಲಿಗೆ ಹೋಗೋಣ ಹೇಳು, ಯೋಚನೆ ಮಾಡ್ತೀನಿ ಎಂದವ ಖುಷಿಯಲ್ಲಿದ್ದ. ಅವನ ಖುಷಿ ನೋಡಿದವಳು, ನಿನ್ನ ಮನೆಗೆ ಹೋಗೋಣವಾ, ನನಗೆ ಹಾಗೆ ತುಂಬ ಜನರಿರಬೇಕು ಮನೆಯಲ್ಲಿ ಎಂದವಳ ಆಸೆ ನಿಜವಾದರೂ ಶಿವನನ್ನು ಕರೆದುಕೊಂಡು ಹೋಗುವ ಯೋಚನೆ. ಅಲ್ಲಿ ಬಿಟ್ಟು ಹೇಳು, ಯಾವುದಾದ್ರೂ ನೆಮ್ಮದಿಯಾಗಿರೋ ಜಾಗ ಎಂದವನಿಗೆ ತನ್ನ ಕೋಪದಿಂದ ಆ ಸುಂದರ ಕ್ಷಣಗಳನ್ನು ಹಾಳು ಮಾಡುವ ಯೋಚನೆ ಇರಲಿಲ್ಲ. ಅದು ಶಕ್ತಿಗೋಸ್ಕರವೇ. ಅಲ್ಲಿ ನೆಮ್ಮದಿ ಇರೋದಿಲ್ಲ ಅಂತೀಯಾ? ತಲೆ ಎತ್ತಿ ಅವನನ್ನೇ ನೋಡುತ್ತಾ ಕೇಳಿದಳು. ನೋಡು ಶಕ್ತಿ, ನನ್ನ ಕುಟುಂಬದ ಬಗ್ಗೆ ಕೇಳೋದಕ್ಕೆ ನೀನು ಇದನ್ನೆಲ್ಲ ಮಾಡಿದರೆ ಖಂಡಿತ ನನಗೆ ಬೇಜಾರಾಗುತ್ತೆ. ಖುಷಿಯಲ್ಲಿದ್ದೀನಿ, ಈ ಕ್ಷಣಗಳನ್ನ ಹಾಳು ಮಾಡಬೇಡ ಎಂದವನ ಮುಖ ಗಂಟಾಯಿತು. ಅವನ ಒರಟು ಮಾತುಗಳನ್ನು ನೋಡಿ ತನ್ನ ಉತ್ತರಗಳನ್ನು ಹುಡುಕುವ ಸಮಯ ಇದಲ್ಲ ಎಂದುಕೊಂಡವಳು ಸಾರಿ ಸಾರಿ ಎಂದು ಅವನ ಕೊರಳಿಗೆ ತನ್ನ ಕೈಗಳನ್ನು ಜೋಡಿಸಿದಳು. ಅವನ ಮುಖ ಇನ್ನೂ ಹಾಗೆಯೇ ಇತ್ತು. ಸಾರಿ ಕೇಳಿದ್ನಲ್ಲ ಎಂದು ಅವನ ಕೆನ್ನೆಗೊಂದು ಮುತ್ತಿಟ್ಟಳು. ಮುಂದೆ? ಅವಳತ್ತ ನೋಡಿ ಎಂದವ ಕೋಪ ಮರೆತು ನಗು ಹೊತ್ತ ಮುಖದಲ್ಲಿ ಮತ್ತೆ. ಏನು ಮುಂದೆ? ನಾನು ಬಟ್ಟೆ ಬದಲಾಯಿಸಬೇಕು ಮೇಡಮ್, ಇನ್ನೂ ಯೂನಿಫಾರ್ಮ್ನಲ್ಲೇ ಇದ್ದೀನಿ. ನೀವು ಪರ್ಮಿಷನ್ ಕೊಟ್ಟರೆ ಕೋಣೆಗೆ ಹೋಗ್ತೀನಿ ಎಂದ ಪ್ರೀತಿಯಿಂದ. ಬಾ ಹೋಗೋಣ ಎಂದಳು ಅವನಿಂದ ಸರಿದು ಮೇಲೆದ್ದು. ಮೇಲೆದ್ದು ನಿಂತ ಅವ, ಏನು ಸರ್ಪ್ರೈಸ್ ಇದೆ ಕೋಣೆಯಲ್ಲಿ ಕೇಳಿದ ಮುಂದೆ ಹೆಜ್ಜೆ ಇಡುತ್ತ. ಏನೂ ಇಲ್ಲ ಬಾ ಎಂದವಳು ಅವನ ಕೈ ಹಿಡಿದು ನಡೆದಳು ಮುಂದೆ. ಕೋಣೆಯ ಬಾಗಿಲು ತೆಗೆದಾಗ ಅವನ ಅನುಮಾನ ನಿಜವೇ ಆಗಿತ್ತು. ಮಂಚದ ತುಂಬ ಹೂವು ಹರಡಿತ್ತು. ಕೆಂಪು ಗುಲಾಬಿಯ ದಳಗಳು ಮಂಚದ ಕೆಳಗೂ ಹರಡಿದ್ದವು. ಅದನ್ನು ನೋಡಿದ ಶಕ್ತಿ, ಅರೆ ಇದೇನಾಗಿದೆ ಎಂದಳು ಮಂಚದ ಮುಂದೆ ಬಂದು. ಅವಳು ಹೂವಿನ ದಳಗಳಿಂದ ಶಿವ ಶಕ್ತಿ ಎಂದು ಹೆಸರು ಬರೆದಿದ್ದಳು. ಆದರೆ ತೆರೆದಿದ್ದ ಕಿಟಕಿಯನ್ನು ಮುಚ್ಚುವುದೇ ಮರೆತಿದ್ದಳು. ಅವಳು ಫ್ರೆಶ್ ಆಗಲೆಂದು ಬಂದಾಗ ಇರದ ಗಾಳಿ ನಂತರ ಬಂದು ಅವಳು ಬರೆದ ಅಕ್ಷರಗಳನ್ನು ಕೆಡಿಸಿತ್ತು. ಏನಾಯಿತು ಎಂದು ಕೇಳುತ್ತಾ ತನ್ನ ಅಂಗಿಯ ಗುಂಡಿಗಳನ್ನು ಬಿಚ್ಚಿದ ಅವ. ನಾನಿಲ್ಲಿ ಈ ಮಂಚದ ಮೇಲೆ ನಮ್ಮಿಬ್ಬರ ಹೆಸರನ್ನು ಬರೆದಿದ್ದೆ ಈ ಹೂವಿನ ದಳದಿಂದ, ಆದರೆ ಗಾಳಿಗೆ ಎಲ್ಲ ಹಾಳಾಗಿದೆ ಎಂದಳು ಮುಖ ಸಣ್ಣದು ಮಾಡಿ. ಅವ ನಕ್ಕು ಬಿಟ್ಟ ಜೋರಾಗಿ. ನಗು ಬರ್ತಿದ್ಯಾ ನಿನಗೆ ನನ್ನ ನೋಡಿ ಎಂದಳು ಅವನತ್ತ ನೋಡುತ್ತಾ. ಅವಳ ಮುಖದಲ್ಲಿ ಮುನಿಸಿತ್ತು. ಮತ್ತೆ ಇನ್ನೇನು, ಇಷ್ಟೆಲ್ಲ ಮಾಡಿ ಕಿಟಕಿ ಮುಚ್ಚದೆ ಬಂದಿದೆಯಲ್ಲ, ಅದೆಷ್ಟು ಜಾಣೆ ನೀನು ಎಂದವ ಶರ್ಟ್ ಬಿಚ್ಚಿ ಬಾತ್ರೂಮಿಗೆ ನಡೆದ ಮುಖ ತೊಳೆಯಲು. ಶಕ್ತಿ ಸಪ್ಪೆ ಮುಖ ಹೊತ್ತು ಮಂಚದ ತುದಿಗೆ ಕುಳಿತಳು. ಅಷ್ಟಕ್ಕೆ ಯಾಕೆ ಬೇಜಾರು ಮಾಡ್ಕೋತೀಯ ಬಿಡು ಶಕ್ತಿ, ಹೋಗಲಿ ಎಂದ ಬಾತ್ರೂಮ್ನಿಂದ ಹೊರಬಂದು ಅವಳ ಸಪ್ಪೆ ಮುಖ ನೋಡಿ. ನಿನಗೋಸ್ಕರ ಪ್ರೀತಿಯಿಂದ ಮಾಡಿದ್ದೆ ಎಂದಳು ಮೇಲೆದ್ದು ಅವನ ಮುಂದೆ ಬಂದು. ನೀನು ನನ್ನನ್ನು ಬಂದಾಗಲೇ ಕೋಣೆಗೆ ಬಿಟ್ಟಿದ್ರೆ ಅಟ್ಲೀಸ್ಟ್ ನೋಡ್ತಿದ್ದೆ ತಾನೆ, ನನಗೆ ಆವಾಗಲೇ ಅನುಮಾನ ಇತ್ತು ನೀನು ಹೀಗೆ ಏನೋ ತಯಾರಿ ಮಾಡಿರ್ತೀಯ ಅಂತ ಎಂದವ ಅವಳನ್ನೇ ಪ್ರೀತಿಯಿಂದ ನೋಡುತ್ತಾ ಕೈಯಲ್ಲಿದ್ದ ಟವಲನ್ನು ಸೋಫಾದಲ್ಲಿ ಎಸೆದ. ಸಾರಿ ಎಂದಳು ಅವನ ಕೊರಳಿಗೆ ತನ್ನ ಕೈಗಳನ್ನು ಹಾಕಿ. ಸಾರಿ ಯಾಕೆ ಕೇಳ್ತೀಯಾ, ನಿನ್ನ ತಪ್ಪಿಲ್ವಲ್ಲ ಇದರಲ್ಲಿ ಎಂದವ ಅವಳ ಸೊಂಟ ಬಳಸಿ ಅವಳನ್ನು ಇನ್ನೂ ತನ್ನತ್ತ ಎಳೆದ. ಅವಳು ಮಾತನಾಡದೆ ಅವನ ಬರಿದಾದ ಎದೆಯ ಮೇಲೆ ಕೈ ಇಟ್ಟು ನಿಂತಳು ಅವನನ್ನೇ ನೋಡುತ್ತಾ.
ಹೌದು, ಏನು ಇದೆಲ್ಲ? ಕಣ್ಣಲ್ಲೇ ಮಂಚದತ್ತ ಸನ್ನೆ ಮಾಡುತ್ತ ಕೇಳಿದ. ಯಾಕೆ, ನಿನಗೆ ಗೊತ್ತಿಲ್ವಾ? ಎಂದಳು ಅವನ ನೋಟವನ್ನು ಎದುರಿಸುತ್ತ. ನಾಚಿಕೆನೇ ಇಲ್ವಾ ನಿನಗೆ? ಕೇಳಿದ ತುಂಟತನದಿಂದ. ನಾಚಿಕೆ ಯಾಕಾಗಬೇಕು ಎಂದವಳು ಅವನ ತುಟಿಯತ್ತ ಬಾಗಿದಳು. ಯೋಚನೆ ಮಾಡು ಶಕ್ತಿ, ಈಗಲೇ ಇದೆಲ್ಲ ಎಂದವನನ್ನೇ ದಿಟ್ಟಿಸಿ ನೋಡುತ್ತಿದ್ದಳು. ಹೀಗೆಲ್ಲ ನೋಡಬೇಡ ಸಪ್ಲೈಯರ್ ಹೆಂಡ್ತಿ, ಮೊದಲೇ ಈ ನಿನ್ನ ಸೊಕ್ಕಿನ ಅಂದ ನನ್ನನ್ನು ಕೆಣಕ್ತಿದೆ. ಔಟ್ ಆಫ್ ಕಂಟ್ರೋಲ್ ಆದರೆ ನಿನಗೆ ತೊಂದರೆ ಆಗಬಹುದೇನೋ ಎಂದ ಅವಳನ್ನೇ ಪ್ರೀತಿಯಿಂದ ನೋಡುತ್ತ. ಅವಳ ಗಮ ಅವನ ಸಂಯಮವನ್ನು ಪರೀಕ್ಷಿಸುತ್ತಿತ್ತು. ನನಗೆ ಯಾವ ತೊಂದರೆನೂ ಇಲ್ಲ IPS sir. ನೀನು ಈ ನೋಟ ಕೆಣಕುತ್ತೆ ನನ್ನನ್ನು, ಆಗ ನಾನು ಔಟ್ ಆಫ್ ಕಂಟ್ರೋಲ್ ಆಗ್ತೀನಿ ಎಂದಳು ಅವನ ಕಣ್ಣುಗಳಿಗೆ ಚುಂಬಿಸಿ. ಅವ ಅವಳನ್ನೇ ದಿಟ್ಟಿಸಿದ. ಇಬ್ಬರ ಅಧರಗಳು ಕಾಯುತ್ತಿದ್ದವು ಸ್ಪರ್ಶಿಸಲು. ಅವಳ ಸೊಂಟ ಹಿಡಿದವ ಬೇಕೆಂದೇ ಅವಳನ್ನು ತನ್ನತ್ತ ಎಳೆದ ಇನ್ನು. ಅವಳು ಅವನ ತುಟಿಗಳನ್ನು ತನ್ನ ತುಟಿಗಳ ವಶದಲ್ಲಿ ತೆಗೆದುಕೊಂಡೇ ಬಿಟ್ಟಳು ಅವನ ಅಪ್ಪಣೆಗೆ ಕಾಯದೆ. ಅವ ಕೂಡ ಮೈಮರೆತು ಶರಣಾಗಿದ್ದ ಅವಳ ಪ್ರೀತಿಗೆ ಅಂದು. ಅವಳ ತುಟಿಯ ಸಿಹಿ ಸವಿದು ಸರಿದಾಗ ಅವಳನ್ನು ತನ್ನ ಕೈಗಳಲ್ಲಿ ಎತ್ತಿಕೊಂಡು ಮಂಚದಲ್ಲಿ ಮಲಗಿಸಿದ ನಿಧಾನವಾಗಿ. ಶಕ್ತಿ ಅವನನ್ನೇ ನೋಡುತ್ತಿದ್ದಳು, ಅವನೇನೋ ತನಗೆ ಜಾದೂ ಮಾಡಿದಂತೆ. ಅವ ತೆರೆದಿದ್ದ ಕಿಟಕಿ ಹಾಕಿ ಅವಳ ಪಕ್ಕದಲ್ಲಿ ಬಂದು ಮಲಗಿದ. ಅವಳು ಅಲ್ಲಿಯೇ ಇದ್ದ ಲೈಟಿನ ಬಟನ್ ಒತ್ತಿದಳು. ಬೆಳಕಿದ್ದ ಕೋಣೆ ಕತ್ತಲಾಯಿತು. ಆ ಕತ್ತಲಲ್ಲಿ ಶಿವ ತನ್ನ ಬಂಗಾರದ ಬೊಂಬೆಯನ್ನು ಮುದ್ದಿಸಲು ಶುರು ಮಾಡಿದ. ಅವಳ ಕೆನ್ನೆ, ಹಣೆ, ಕಣ್ಣುಗಳಿಗೆ ಮುತ್ತಿಟ್ಟು ಎದೆಯ ಮೇಲಿನ ಅವಳ ಸೀರೆಯ ಸೆರಗನ್ನು ಜಾರಿಸಿದವ ಅವಳ ಕೊರಳನ್ನು ಮುದ್ದಿಸುತ್ತಿದ್ದ. ಆ ಕತ್ತಲಿನ ಕೋಣೆಯಲ್ಲಿ ಅವರಿಬ್ಬರ ಉಸಿರಿನ ಏರಿಳಿತ ಅವರಿಗಷ್ಟೇ ಕೇಳಿಸುತ್ತಿತ್ತು. ಅವಳ ಮೈಯೆಲ್ಲ ಅವನ ಸ್ಪರ್ಶಕ್ಕೆ ರೋಮಾಂಚನವಾಗಿ ರೋಮಗಳು ಎದ್ದು ನಿಂತರೆ ಅವಳ ಕೈಗಳ ಆಟಕ್ಕೆ ಅವ ಅವಳನ್ನು ಇನ್ನೂ ಆಕ್ರಮಿಸುತ್ತ ಹೋದ. ಅವನ ಬರಿದಾದ ಮೈಯ ಬಿಸಿ ತಾಪಕ್ಕೆ ಕಣ್ಣು ಮುಚ್ಚಿ ಅವನನ್ನು ಬಿಗಿಯಾಗಿ ಬಂಧಿಸಿದ್ದ ಶಕ್ತಿಯ ಆಸೆಗಳು ಪೂರ್ತಿಯಾಗುವಷ್ಟರಲ್ಲಿ ಅವನ ಫೋನ್ ರಿಂಗಾಯಿತು. ತಮ್ಮ ಬಯಕೆಗಳನ್ನು ಪೂರೈಸುವಲ್ಲಿ ಮುಳುಗಿದ ಇಬ್ಬರ ಕಿವಿಗೂ ಫೋನಿನ ಸದ್ದು ಬಿದ್ದರೂ ಒಬ್ಬರೂ ಕೈಚಾಚಲಿಲ್ಲ ಅದನ್ನು ತೆಗೆದುಕೊಳ್ಳಲು. ಅವನ ಕೈಗಳಲ್ಲಿ ಅವಳ ಕೈಗಳು ಬಂದಿಯಾಗಿದ್ದವು. ಅವನ ತುಟಿಗಳು ಅವಳ ಕೊರಳಲ್ಲಿ, ಎದೆಯ ಮೇಲೆ ಹರಿದಾಡುತ್ತಿದ್ದವು ಅವಳನ್ನು ಸರಿದಾಡಲು ಬಿಡದೆ. ಆ ತುಟಿಗಳ ಸ್ಪರ್ಶ ಅವಳ ತುಟಿ ಬಿಚ್ಚದಂತೆ ಮಾಡಿತು. ಅವ ಎಷ್ಟು ನೋಡಿದರೂ ತೀರದ ತನಗಾಗಿಯೇ ಇದ್ದ ಅವಳಂದವನ್ನು ಸವಿಯುತ್ತಿದ್ದ ಫೋನನ್ನು ಕಡೆಗಣಿಸಿ. ಒಮ್ಮೆ ಸದ್ದು ಮಾಡಿ ಸುಮ್ಮನಾದ ಫೋನ್ ಮತ್ತೊಮ್ಮೆ ರಿಂಗಾಯಿತು. ಮೈಮರೆತಿದ್ದ ಶಿವ ಈಗ ಎಚ್ಚರವಾಗಲೇಬೇಕಾಯಿತು. ಅವಳಿಂದ ಪಕ್ಕಕ್ಕೆ ಸರಿದು ಕೈಚಾಚಿ ಟೇಬಲ್ ಮೇಲಿದ್ದ ಫೋನ್ ಹಿಡಿದು ನೋಡಿದ. ಅತ್ತೆ ಎಂದಿತ್ತು. ಅತ್ತೆ ಇಷ್ಟೊತ್ತಿನಲ್ಲಿ ಯಾಕೆ ಕಾಲ್ ಮಾಡ್ತಿದ್ದಾರೆ ಎಂದವ ರಿಸೀವ್ ಮಾಡಿ ಕಿವಿಗಿಟ್ಟ. ಶಕ್ತಿ ಅವನೆದೆಯ ಮೇಲೆ ತಲೆ ಇಟ್ಟು ತನ್ನ ಬೆರಳುಗಳಿಂದ ಅವನ ತೋಳಿನ ಮೇಲೆ ಗೀಚುತ್ತಿದ್ದಳು. ಅವನ ಕಿವಿಗೆ ಕೇಳಿದ ಧ್ವನಿ ಅವನ ತಾಯಿ ಮೀನಾಕ್ಷಿಯವರದ್ದು. ಅವರ ಧ್ವನಿ ಕೇಳಿ ಅವರ ಮಾತು ಮುಗಿಯುವ ಮೊದಲೇ ಕೋಪಗೊಂಡವ ತನ್ನ ಫೋನನ್ನು ಬೀಸಿಬಿಟ್ಟ ಎತ್ತಲು. ಹೆದರಿ ತಕ್ಷಣ ಎದ್ದು ಕುಳಿತ ಶಕ್ತಿ ಲೈಟಿನ ಬಟನ್ ಒತ್ತಿ ಎದೆಯ ಮೇಲಿನ ತನ್ನ ಸೀರೆ ಸರಿಮಾಡಿಕೊಳ್ಳುತ್ತಾ ಏನಾಯ್ತು ಶಿವ ಎಂದಳು.
ಮೇಲೆದ್ದು ಕುಳಿತ ಶಿವ ಮಾತನಾಡದೆ ಮಂಚದಿಂದ ಕೆಳಗಿಳಿದು ಕಬೋರ್ಡಿನಲ್ಲಿ ಕೈಗೆ ಸಿಕ್ಕ ಟೀ ಶರ್ಟ್ ಹಿಡಿದ. ಅವನತ್ತ ಬಂದ ಶಕ್ತಿ, ಏನಾಯ್ತು ಶಿವ, ಯಾಕೆ, ಎಲ್ಲಿಗೆ ಹೋಗ್ತಿದೀಯಾ ಇಷ್ಟೊತ್ತಿನಲ್ಲಿ, ಆಂಟಿ ಏನಂದ್ರು ಎಂದಳು ಗಾಬರಿಯಲ್ಲಿ. ನಾನು ಊರಿಗೆ ಹೋಗ್ತಿದ್ದೀನಿ, ಬೆಳಗ್ಗೆ ಬರ್ತೀನಿ ಎಂದವನ ಮುಖದಲ್ಲಿ ಕ್ಷಣಗಳ ಮುಂಚೆ ಇದ್ದ ಮಂದಹಾಸ, ಪ್ರೀತಿ ಇರಲೇ ಇಲ್ಲ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.